ಈ ಬಿಸಿಲಿಗೆ ಏನು ತಿಂದರೂ ಹೊಟ್ಟೆ ಉರಿ, ಸಂಕಟ ಎಲ್ಲ ಶುರುವಾಗುತ್ತಲ್ವ, ಅದಕ್ಕೊಂದು ಒಳ್ಳೆ ಶರ್ಬತ್ತಿನ ರೆಸಿಪಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಮಸ್ತೆ, welcome to ShimogaKitchen. ಬಿಸಿಲಿಗೆ ಏನು ತಿಂದರೂ ತಡೀತಾ ಇಲ್ಲ, ಹೊಟ್ಟೆ ಉರಿ ಶುರುವಾಗುತ್ತೆ, ಇಲ್ಲ ತುಂಬ ಹೀಟ್ ಜಾಸ್ತಿ ಆದರೆ ಬೇದಿ ಶುರುವಾಗುತ್ತೆ, ಇಲ್ಲ ಜೀರ್ಣ ಆಗಲ್ಲ. ಅದಕ್ಕೊಂದು ಒಳ್ಳೆ ಶರ್ಬತ್ತು ತೋರಿಸ್ತಾ ಇದ್ದೀನಿ. 1.5 ಕಪ್ ಆಗುವಷ್ಟು ಕೆಂಪು ಕಲ್ ಸಕ್ಕರೆನ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ತರಿ ತರಿಯಾಗಿ ಇರಲಿ, ಅಂದರೆ ತುಂಬ ಏನು ನೈಸ್ ಆಗೋದು ಬೇಡ, ತುಂಬ ದಪ್ಪ ದಪ್ಪ ಇರೋದು ಒಂದು ಸ್ವಲ್ಪ ಪೌಡ್ರ್ ಥರ ಆದರೆ ಸಾಕು. ಅದಕ್ಕೆ ಒಂದು ಬಟ್ಲಾಗುವಷ್ಟು ಸೋಂಪನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಒಂದು 4 ಏಲಕ್ಕಿ, ಒಂದು 10ರಿಂದ 12 ಕಾಳುಮೆಣಸು, 1 ಸ್ಪೂನ್ ಆಗೋಷ್ಟು ಉಪ್ಪು, ಹಾಗೆ ನಾವು ಕುಟ್ಕೊಂಡಿರೋಷ್ಟು ಕಲ್ಸಕ್ಕರೆ, ಇದಿಷ್ಟನ್ನು ಸೇರಿ ನೈಸ್ ಪೌಡ್ರು ಮಾಡ್ಕೊಂಬರೋಣ. ಈ ಥರ ಪೌಡ್ರ್ ಆಗಿದ್ದನ್ನು ಜರಡಿ ಹಿಡ್ಕೊಳ್ಳೋಣ. ಒಂದು ಸ್ವಲ್ಪ ತರಿ ತರಿ ಉಳ್ಕೊಳ್ಳುತ್ತಲ್ಲ ಎಷ್ಟು ನೈಸಾಗಿ ಪೌಡ್ರು ಮಾಡಿದ್ರು ಅದನ್ನು ನೈಸಾಗಿ ಪೌಡ್ರು ಮಾಡಿಕೊಂಡು ಈ ಥರ ಜರಡಿ ಹಿಡಿದು ಆ ನೈಸ್ ಪೌಡ್ರನ್ನ ಒಂದು ಡಬ್ಬಿಲಿ ಶಿಫ್ಟ್ ಮಾಡಿ ಎತ್ತಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಆವಾಗ ಪಾನಕ ಅಥವಾ ಶರಬತ್ತನ್ನು ಮಾಡ್ಕೊಂಡು ಕುಡಿಬಹುದು. ತುಂಬ ಒಳ್ಳೆಯದು ದೇಹಕ್ಕೆ. ಸೋಂಪು ಜೀರ್ಣಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ಕೆಂಪು ಕಲ್ಸಕ್ಕರೆ ತುಂಬ ತಂಪು ದೇಹಕ್ಕೆ, ತುಂಬ ಒಳ್ಳೆಯದಾಗುತ್ತೆ ಇದು. ಟ್ರೈ ಮಾಡಿ ನೋಡಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ರೆಸಿಪಿಗಳನ್ನ ತರೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ರೆಸಿಪಿಗಳ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ಇದನ್ನು ನೈಸಾಗಿ ಪೌಡ್ರ್ ಹಿಡ್ಕೊಂಡಿದ್ದೀನಿ, ಜರಡಿ ಹಿಡ್ಕೊಂಡಿದ್ದೀನಿ. ಅದನ್ನು ಒಂದು ಡಬ್ಬಿಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇದು ಯಾವಾಗ ಬೇಕಾದರೂ ಎಷ್ಟು ದಿವಸ ಬೇಕಾದ್ರೂ ಇಟ್ಕೊಬೋದು ಇದನ್ನು, 15-20 ದಿವಸ. ಯಾವಾಗ ನಮಗೆ ಶರ್ಬತ್ ಮಾಡಬೇಕು ಅಂತ ಅನ್ಸುತ್ತೋ ಆವಾಗ ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡು ನೀರು ಸೇರಿಸ್ಕೊಂಡು ಕುಡಿದ್ರೆ ಆಯಿತು. ಈಗ ಶರ್ಬತ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ನಿಂಬೆಹಣ್ಣು ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ, ಒಂದೆರಡು ಪುದೀನ ಎಲೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವು ಮಾಡ್ಕೊಂಡಿರೋ ಶರ್ಬತ್ ಪೌಡ್ರನ್ನು ಹಾಕಿ ನೀರು ಸೇರಿಸಿ ಒಂಚೂರು ಐಸ್ ಕ್ಯೂಬ್ನು ಹಾಕಿದ್ರೆ ತಣ್ಣಗಿರುತ್ತೆ, ಬೇಡ ಅಂದರೆ ಐಸ್ ಕ್ಯೂಬ್ನ ಸ್ಕಿಪ್ ಮಾಡ್ಕೋಬಹುದು. ನೀರು ಸೇರಿಸಿ ಈ ಶರ್ಬತ್ತನ್ನ ರೆಡಿ ಮಾಡೋದು. ಬೇಕಾದರೆ ಇನ್ನೂ ಮಸಾಲೆ ಥರ ಬೇಕು ಅಂತಂದರೆ ಪಾನಿಪುರಿ ಮಸಾಲೆ ಆ್ಯಡ್ ಮಾಡ್ಕೊಬೋದು, ಇಲ್ಲ ಒಂದು ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಈ ಸೋಡಾ ಎಲ್ಲ ಬರುತ್ತಲ್ಲ ಆ ಥರ ಟೇಸ್ಟಿಗೆ ಬರುತ್ತೆ, ಆ ಥರನೂ ಆ್ಯಡ್ ಮಾಡ್ಕೋಬೋದು. ಬೇಯಿಸಿ ಪೌಡ್ರ್ ರೆಡಿ ಮಾಡಿಕೊಂಡ್ರೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಅದನ್ನು ಮಾಡಿಫಿಕೇಷನ್ ಮಾಡ್ಕೋಬೋದು. ನೋಡಿ, ಇವಾಗ ಈ ಪಾನಕ ಅಥವಾ ಶರ್ಬತ್ತು ರೆಡಿಯಾಗಿದೆ. ಈಗ ತಣ್ಣಗೆ ಒಂದು ಶುಂಠಿ ಮೊಸರನ್ನ ತೋರಿಸ್ತಾ ಇದ್ದೀನಿ. ಇದು ಕೂಡ ಜೀರ್ಣಕ್ಕೆ ಅಷ್ಟೇ ಒಳ್ಳೆಯದು. ಈ ಬಿಸಿಲಿಗೆ ಸಾರು, ಸಾಂಬಾರು, ಮಸಾಲೆ ಪದಾರ್ಥ ಆ ಥರ ಏನು ತಿನ್ನಬೇಕು ಅಂತ ಅನಿಸಲ್ಲ. ಅಕಸ್ಮಾತ್ ತಿಂದರೂ ಹೊಟ್ಟೆ ಒಳಗಡೆಗೆ ಭಾರಿ ಸಂಕಟ ಅನಿಸುತ್ತೆ, ತುಂಬ ನೀರು ಕುಡಿಸುತ್ತೆ, ಆ ಥರ ಎಲ್ಲ ಆಗುತ್ತೆ. ಅದ್ರ ಬದಲು ಈ ಥರ ಶುಂಠಿ ಹಾಕಿ ಮೊಸರನ್ನ ಮಾಡ್ಕೊಂಡು ತಿಂದರೆ ಜೀರ್ಣಕ್ಕೂ ಒಳ್ಳೆಯದು, ಹಾಗೆ ದೇಹಕ್ಕೂ ಕೂಡ ತುಂಬ ಹಿತವಾಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರಲ್ಲಿ 1 ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ ಸಣ್ಣಕ್ಕೆ ಹೆಚ್ಚಿ. ಅದಕ್ಕೆ ಒಂದು ಮುಷ್ಟಿ ಆಗೋಷ್ಟು ಕಾಯಿ ತುರಿನೂ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು, ತರಿ ತರಿ ಬೇಡ, ನೈಸಾಗಿ ಗ್ರೈಂಡ್ ಮಾಡ್ಕೊಂಬರೋಣ.
ಅದು ಗ್ರೈಂಡ್ ಆದ್ರ ಮೇಲೆ ಒಂದು ಬೌಲಲ್ಲಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿರೋ ಅನ್ನ ಆದರೂ ಪರವಾಗಿಲ್ಲ, ಬಿಸಿಯಾಗಿ ಮಾಡಿರೋ ಅನ್ನ ಆದರೂ ಪರವಾಗಿಲ್ಲ. ಅನ್ನ ಹಾಕ್ಕೊಂಡು ಅದಕ್ಕೆ ನಾವು ರುಬ್ಬಿರೋ ಅಂಥ ಮಿಶ್ರಣನೂ ಸೇರಿಸ್ಕೋಬೇಕು. ಅದನ್ನು ಹಾಕಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಂದ ಮೊಸರು ಹಾಕಿ ಕಲಿಸ್ಬೇಕು. ಮಾಮೂಲಿಯಾಗಿ ಮೊಸರನ್ನ ತಿಂದಿರ್ತೀರ, ಬರೀ ಮೊಸರು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ತಿಂದಿರ್ತೀರ, ಈ ಥರ ಮಾಡಿರಲ್ಲ ಅನ್ಕೋತೀನಿ. ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಸೆಕೆಗೆ ನೀವು ಲಂಚ್ ಬಾಕ್ಸ್ಗೆಲ್ಲನೂ ಇದನ್ನು ಮಾಡಿಕೊಡ್ಬಹುದು, ಮಕ್ಕಳಿಗೆ, ನಿಮ್ಮ ಹಸ್ಬೆಂಡ್ಗೆ, ಎಲ್ಲರಿಗೂ. ತುಂಬ ಚೆನ್ನಾಗಿರುತ್ತೆ, ಹಾಗೆ ತಂಪಾಗಿ ಕೂಡ ಇರುತ್ತೆ. ನೀವು ಲಂಚ್ ಬಾಕ್ಸಿಗೆ ಹಾಕೋದಾದರೆ ಮೊಸರು ಒಂದು ಸ್ವಲ್ಪ ಹಾಕಿ ಹಾಲು ಒಂಚೂರು ಜಾಸ್ತಿ ಹಾಕ್ಬಿಟ್ಟು ಮಾಡಿಕೊಡಿ, ಚೆನ್ನಾಗಾಗತ್ತೆ. ಇದಕ್ಕೆ ಮೇಲಿಂದ ಒಂಚೂರು ಹೆಚ್ಚಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ದ್ರಾಕ್ಷಿ, ಗೋಡಂಬಿ, ದಾಳಿಂಬೆ, ಹಾಗೆ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಉದುರಿಸ್ಕೊಂಡು ಒಂದು ಒಳ್ಳೆ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಆ್ಯಡ್ ಮಾಡ್ಕೊಬೇಕು. ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿರೋ ಒಗ್ಗರಣೆನೂ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಕಲಸಿ ಒಂದೊಳ್ಳೆ ಉಪ್ಪಿನಕಾಯಿ ಜೊತೆಗೆ ಮೊಸರನ್ನ ತಿಂತಾಯಿದ್ರೆ ಬೇರೆ ಏನು ಊಟ ಬೇಡನೇ ಅನಿಸುತ್ತೆ, ಅಷ್ಟು ಚೆನ್ನಾಗಾಗತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ರೆಸಿಪಿಗಳನ್ನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.